ಫೈಜಿ ಜಿಂದಾಬಾದ್. ಅಧ್ಯಕ್ಷರ ಬಿಟ್ಟು ಬಿಡಿ, ನಿಮಗಾಗಿ ನಾವಿದ್ದೇವೆ. ನೀವು ಹೇಡಿಗಳು. ಈ ಸರ್ಕಾರ ಏನಿದೆ ತನ್ನ ಹಳೆಯ ಚಾಳಿಯನ್ನು ಮತ್ತೆ ಮುಂದುವರಿಸಿದೆ. ದೇಶದಲ್ಲಿ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸುವಂತಹ, ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಸಂಘಟಿಸುವಂತವರ ಮೇಲೆ ಈ ರೀತಿಯ ಇಡಿ, ಕೇಂದ್ರ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳನ್ನು ದುರುಪಯೋಗಪಡಿಸುವಂಥದ್ದು ಇದು ಮೊದಲೇನಲ್ಲ. ಇದರ ಮುಂದುವರಿದ ಭಾಗವಾಗಿ ಇವತ್ತು SDPIಯ ರಾಷ್ಟ್ರೀಯ ಅಧ್ಯಕ್ಷರಾಗಿರತಕ್ಕಂತಹ MK Faizy ಅವರನ್ನ ಇವತ್ತು ಇಡಿ ಬಂಧನ ಮಾಡಿದೆ. ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು, ಕಳೆದ JPC ವಕ್ಫ್ ಮಸೂದೆಯನ್ನ, ವಕ್ಫ್ ಬಿಲ್ಲನ್ನ ಟೇಬಲ್ ಮಾಡಿದ ನಂತರ ನಿರಂತರವಾಗಿ ದೇಶದಲ್ಲಿ ಅದರ ವಿರುದ್ಧವಾಗಿ, ನೂತನ ವಕ್ಫ್ ಮಸೂದೆಯ ವಿರುದ್ಧವಾಗಿ ಹೋರಾಟವನ್ನು ಸಂಘಟಿಸುವಲ್ಲಿ Social Democratic Party of India ಮುಂದೆ ಹೋಗ್ತಾ ಇದೆ, ಮುನ್ನುಗ್ತಾ ಇದೆ. ಇದರನ್ನ ತಡೆಯಲಿಕ್ಕಾಗದಂತಹ, ಇದರ ಬಿಸಿಯನ್ನು ತಡೆಯಲಿಕ್ಕಾಗದಂತಹ ಮೋದಿ ಸರ್ಕಾರ ಇವತ್ತು SDPIಯ ರಾಷ್ಟ್ರೀಯ ಅಧ್ಯಕ್ಷರನ್ನ ಇಡಿಯ ಮೂಲಕ ಬಂಧಿಸುವ, ಅಕ್ರಮವಾಗಿ ಬಂಧಿಸುವ ಮೂಲಕ ಈ ಒಂದು ವಕ್ಫ್ ಹೋರಾಟವನ್ನು ಡೈವರ್ಟ್ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದೆ. ನಾವಿಲ್ಲಿ ಆಲೋಚನೆ ಮಾಡಬೇಕು, ಕಳೆದ 2014ರ ನಂತರ ಈ ದೇಶದಲ್ಲಿ ಬಹಳಷ್ಟು ಮಂದಿಯನ್ನು ಇಡಿ ತನಿಖೆಗೊಳಪಡಿಸಿದೆ. ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿರುವಂತೆ ಕಳೆದ ವರ್ಷ ಜನವರಿಯಲ್ಲಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿತ್ತು. ಏನಂತ ಹೇಳಿದರೆ, ಇಲ್ಲಿ ಏನು ವಿವಿಧ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳ ಮೂಲಕ ಇಡಿಯ ಮುಖಾಂತರ, NIA ಮುಖಾಂತರ ಅಕ್ರಮವಾಗಿ ಬಂಧನ ಮಾಡ್ತಾ ಇದ್ದಾರೋ, ಇದು ದ್ವೇಷ ಸಾಧನೆಯ ಭಾಗ ಎನ್ನುವುದರ ಕುರಿತು ನಮಗೆ ಸಂಶಯವಿದೆ ಅನ್ನೋದನ್ನು ಬಹಳ ಮುಕ್ತವಾಗಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇವತ್ತು ಅದೇ ರೀತಿಯಲ್ಲಿ ಸಂಶಯಾಸ್ಪದವಾಗಿ ಸರ್ಕಾರದೊಡನೆ ಸಂಶಯ ವ್ಯಕ್ತಪಡಿಸಬೇಕಾದಂಥ ರೀತಿಯಲ್ಲೇ ಇವತ್ತು MK Faizy ಅವರನ್ನು ಬಂಧನ ಮಾಡಲಾಗಿದೆ, MK ಫೈಜಿಯನ್ನು ಅರೆಸ್ಟ್ ಮಾಡಲಾಗಿದೆ. Social Democratic Party of India ಇವತ್ತು ಕೆಲವೇ ಗಂಟೆಗಳಲ್ಲಿ ಇದನ್ನು ಖಂಡಿಸಿಕೊಂಡು ರಾಷ್ಟ್ರಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದೆ. ನಾವು ಸರ್ಕಾರ ಕೇಳುವಂತಹದ್ದು, ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ SDPIಯಲ್ಲಿ ಕೆಲಸ ಮಾಡ್ತಾ ಇದೆ. ಸರ್ಕಾರದ ಜನವಿರೋಧಿಯಾದಂತಹ, ಸಂವಿಧಾನ ವಿರೋಧಿಯಾದಂತಹ, ಪ್ರಜಾಪ್ರಭುತ್ವದ ವಿರೋಧಿಯಾದಂತಹ ಯಾವುದೇ ನಡೆ ಇದರಲ್ಲಿ ಅದನ್ನು ಇನ್ನು ಮುನ್ನೆಯೂ ಕೂಡ Social Democratic Party of India ವಿರೋಧಿಸ್ತಲೇ ಹೋಗ್ತದೆ. ಈ ವಕ್ಫ್ ಬಿಲ್ಲಿನ ವಿಚಾರದಲ್ಲಿ ಇನ್ನು ಎಷ್ಟೇ ಬಂಧಿಸಿದರೂ ಕೂಡ, ಯಾರನ್ನೇ ಒಳಗಿಟ್ಟರೂ ಕೂಡ ನಮ್ಮ ಈ ಹೋರಾಟದಿಂದ ನಾವು ಹಿಂಜರಿಯಲಿಕ್ಕೆ ಸಾಧ್ಯನೇ ಇಲ್ಲ, ಹಿಂಜರಿಯುವುದೂ ಇಲ್ಲ. ಹಾಗಾಗಿ ನೀವು ಆ ಒಂದು ಹೋರಾಟವನ್ನು ನಿಲ್ಲಿಸಬಹುದು ಅನ್ನುವಂಥ ಕನಸಿನೊಂದಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಂಧಿಸಿದ್ರೆ ಅದು ನಿಮ್ಮ ಹಗಲು ಕನಸು. ನೀವು ಕೂಡಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಈ ದೇಶವನ್ನು ನಾವು ಪ್ರಕ್ಷುಬ್ಧಗೊಳಿಸಲಿಕ್ಕಿದ್ದೇವೆ. ಪ್ರತಿಭಟನಾ ಮುಖಾಂತರ, ಹೋರಾಟಗಳ ಮುಖಾಂತರ ನಮ್ಮ ಸಂಯಮವನ್ನು ಬದುಕಿಟ್ಟು ನಾವು ಶಕ್ತವಾದಂಥ ಹೋರಾಟಗಳ ಮೂಲಕ ನಾವು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ನಮ್ಮ ನ್ಯಾಯವನ್ನು ನಾವು ಗಳಿಸಲಿಕ್ಕಿದ್ದೇವೆ. ಅದಕ್ಕೆ ಯಾವುದೇ ತಡೆಯಾದರೂ ಕೂಡ ಅದನ್ನು ಎಲ್ಲ ರೀತಿಯಲ್ಲಿ ಎದುರಿಸಲಿಕ್ಕೆ SDPI ಸನ್ನದ್ಧವಾಗಿದೆ ಅನ್ನೋದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ.